ಮನೇಲೆ ಕುದ್ದಿರ್ಕಕ್ಕನ ಬೋರ್ ಆಗಿರ್ತದೆ, ಮತ್ತು ವಾರ ಪೂರ್ತಿ ಕೆಲಸ ಮಾಡಿ ಮಾಡಿ ತಲೆಗೆಟ್ಟೋಗಿದ್ದದೆ. ಸೊ ಆಕಗನ ಹಿಂಗೆಲ್ಲ ಒಂದೊಂದು ರೈಡ್.
ಗಾಡಿ ಚಾರ್ಜ್ ಹತ್ರ ಮಾತ್ರ ಮೈಸೂರು ಗಂಟ ಹೋದುಗಡ.
ನೋಡಿ ಇಲ್ಲಿ
ಸುಮಾರು ಜನ ರೈಡಲ್ಲಿ ಹೋದವೆ, ಮೈಂಡ್ ಫ್ರೀ ಆಗುತ್ತಾ. ಮತ್ತೆ ರೈಡ್ ಹೋಗೋಣ ಒಬ್ಬನೆಲ್ಲರೂ ಹೋಗಿ ಬಿಡ್ಬೇಡಿ, ಯಾರನ್ನಾರು ಹಿಂದೆ ಕೂರ್ಸಿಕೊಂಡೋಗಿ ಮಾತಾಡ್ಕೊಂಡೋಕೆ ಲಾಯ್ಕಿದೆ ಇಲ್ಲ.
ಏನಿದ್ರು ನಮ್ಮ ಕೊಡಗು ಥ್ರಿಲ್ಲಿಂಗ್ ರೋಡ್ ತಡ್ರೆ, ಆಫ್ ರೋಡಿಗೆ ಆಫ್ ರೋಡು, ಟರ್ನ್ಗಳಿಗೆ ಟರ್ನು.
ರೋಡ್ ಮಿಸ್ ಆತು ಹೇಳ್ರೆ ನಮಗೆ ಲೆಫ್ಟಿಗೆ ಹೋಗ್ಬಿಟ್ಟು ನಾವು ರೈಟ್.
ಹಾಂ, ಹಿಂಗೆ ಒಟ್ಟಿಗೆ ಮಾತ್ರ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಡಿಸ್ಟೆನ್ಸ್ ಎಲ್ಲ ಮಾಡಿ ಹೋಗಿ. ಯಾಕೆ ತಳ್ರೆ ಸಡನ್ ಎಲ್ಲ ಬ್ರೇಕ್ ಹಾಕುವೆ ಇವು ನೋಡಿ ಕಾಲೆ. ಏನು ಮಾಡಿ ಕಾಲೆ ಹೋಗಿ ಬಡಾತ ಹಿಂದೆಂದ ಗುದ್ದೋಕಷ್ಟೇ. ಮೊನ್ನೆ ಹಿಂಗೆ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಪಾಯ ಎಲ್ಲರ ನಾವೆಂದಿಗೆ ಮೈಸೂರಿಗೆ ತಲುಪುಲೆ. ಮಧ್ಯೆ ಬಂದರೆ ಈ ಥರನೇ ಒಟ್ರಾಸಿ ಬಂದು ಬಂದು ನುಗ್ಗಿಸ್ತಾ ಇದ್ದಾವೆ ಹಿಂಗೆ. ಯಾರ ಸಹವಾಸ ಮಾಡ್ರು ಈ K S R T C bus ಅವರ ಸಹವಾಸ ಮಾತ್ರ ಮಾಡಬೇಡಿ. ನೋಡಿ ನುಗ್ಸೋದು ಹೆಂಗೆ ಆತ. ಫಿಶ್.
ಹಾಂ, ಇದೆಂತ ಕೆಲ್ ಬೋರ್ಡ್ ಹಾಕಿಬಿಟ್ಟದಕ್ಕೆ ಟ್ಯಾಂಕರ್ ಟ್ರಕ್.
ನಮಸ್ಕಾರ ಎಲ್ಲಕ್ಕೆ, ಹೆಂಗೊಳ್ರಿ? ನಾನು ನಿಮ್ಮ ಪ್ರೀತಿಯ ವಿನಯ್ ದೇವರಾಜ. ಇವತ್ತು ಅರೆ ಭಾಷೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾವಳೆ ನಮ್ಮ ಯೂಟ್ಯೂಬ್ ಚಾನಲ್ಲಿ. ಫಸ್ಟ್ ಫಸ್ಟ್ ವ್ಲಾಗ್ ಇದು. ಹಂಗೆ ಮೈಸೂರಿಗೆ ಹೋಗ್ತಾಳೆ ರೈಡ್, ನಾನು ಮತ್ತು ನಮ್ಮ ತಮ್ಮ ಇಬ್ಬರು. ಎಂತಕ್ಕೆ ತಳ್ರೆ ಈ H S R P number plate ತಗೊಂಡೋಗಿ ಹೋಗ್ತಾ ಅದು ಅಲ್ಲೇ ಹೋಗಿ ಹಾಕ್ಸೋಕೆ ಕೂಡ. ಸೊ ಹಂಗಾಗಿ ಹೋಗ್ತಾ ಇರೋದು. ಹಾಗೆ ಹೋಗ್ತಾ ಹೋಗ್ತಾ ಒಂದು ನೇಚರ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇರೋದು. ಬನ್ನಿ ಜೊತೆ ಜೊತೆಗೆ ಹೋಗೋಣ ಅಂತ ಹೇಳ್ತಾ ಒಂಥರ ಚಂದ ಇದ್ದದೆ ಮಾತ್ರ ರೈಡ್. ಇಲ್ಲಿ ನೋಡಿ ಎಷ್ಟು ಇದು ಗುಡ್ಡೆ ಹೊಸರು ಹತ್ರ, ಗುಡ್ಡೆ ಹೊಸರು ಇನ್ನು ತಲುಪಿಕಾತಷ್ಟೇ. ಆನೆಕಾಡು ಒಂಥರ ಚಂದ ಉಂಟಲ್ಲ ನೋಡಿಕೆ. ಆಹಾ, ಮನೇಲೆ ಕುದ್ದಿರ್ಕಕ್ಕನ ಬೋರ್ ಆಗಿರ್ತದೆ, ಮತ್ತು ವಾರ ಪೂರ್ತಿ ಕೆಲಸ ಮಾಡಿ ಮಾಡಿ ತಲೆಗೆಟ್ಟೋಗಿದ್ದದೆ. ಸೊ ಆಕಗನ ಹಿಂಗೆಲ್ಲ ಒಂದೊಂದು ರೈಡ್ ಹೋದು ಒಂಥರ ಚಂದ ಇರ್ತದೆ ಮಾತ್ರ. ನೀವು ಕೂಡ ಮನೇಲಿ ಕೂರಬೇಡಿ ಸುಮ್ಮನೆ, ಈ ಥರ ಒಂದೊಂದು ರೈಡ್ ಹೋಗಿ ಮಸ್ತ್ ಇದ್ದದೆ ಮಾತ್ರ. ಹೊರಗಡೆ ನೇಚರ್ ವೈಬ್ ನೋಡಿ ಏನು ಸಖತ್ತಾಗಿದೆ ಗೊತ್ತುಟ. ಹಾಗೆ ನಾವು ಸುಮಾರು ಕಡೆ ಹೋಗೋಳೆ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ರೆ ಗೊತ್ತದೆ, ಫುಲ್ ಚೆಕ್ ಮಾಡಿ ಹಂಗೆ ಸಪೋರ್ಟ್ ಮಾಡಿ. ಎಲ್ಲವೂ ಅರೆಭಾಷೆ ಜನಾಂಗದವು, ಹಾಗೆ ನಮ್ಮ ಎಲ್ಲ ಕೊಡಗಿನ ಜನಾಂಗದವು, ಮತ್ತು ಹಾಗೂ ನಮ್ಮ ಕರ್ನಾಟಕದ ಜನಾಂಗದವು ಎಲ್ಲವೂ ಸೇರಿ ನಮಗೆ ಸಪೋರ್ಟ್ ಮಾಡಿ ಒಂದು ಮುಂದಕ್ಕೆ ಹೋಗಕ್ಕೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾಳೆ ನಿಮ್ಮ ಜೊತೆ. ಈಗ ನಾವು ಗುಡ್ಡೆಸೂರು ರೀಚ್ ಆದ ಈಗ ಜಸ್ಟು. ಈಗ ಮೈಸೂರು ಕಡೆಗೆ ಹೋಗ್ತಾ ಇರೋದು ನಾವು. ಯಾಕೆ ಅಂತೇಳಿದ್ರೆ ಈಗ ಹೊಸದಾಗಿ ರೂಲ್ಸ್ ಬಂದ್ಬಿಟ್ಟಲ್ಲ, H S R P number plate ಮಾಡೋಕತ್ತ, ಅದು ಮೊನ್ನೆಗೆ ಡೇಟು. ಸೊ ಮತ್ತು ಇಂದು ಬಿಟ್ಟರೆ ಮತ್ತೆ ಹೋಗಲ್ಲ, ನನಗೆ ಟೈಮ್ ಸಿಕ್ಕಲ್ಲ. ಸೊ ಅದಕ್ಕಾಗಿ ಇಂದು ಸೋಮವಾರ ಹೋಗ್ತಾಳೆ ನಾನು. ನಾಳೆಯಿಂದ ಫುಲ್ ಬ್ಯುಸಿ ಆಗೋನೆ. ಬನ್ನಿ ಪೋಯ.
ನೀವು ಕೂಡ ನಮ್ಮ ಜೊತೆ ಈ ವಿಡಿಯೋದ ಮೂಲಕ ಈ ಸ್ವಚ್ಛಂದ ಪರಿಸರನ ನೋಡಿ ಅಂತ ಹೇಳನೆ.
ಇಲ್ಲೇ ಹತ್ರಲ್ಲಿಟ್ಟು.
ಗಾಡಿ ಚಾರ್ಜ್ ಆದ್ರೆ ಮಾತ್ರ.
ಹಾಂ, ಗಾಡಿ ಚಾರ್ಜ್ ಆದ್ರೆ ಮಾತ್ರ ಮೈಸೂರು ಗಂಟ ಹೋದುಗಡ. ಬನ್ನಿ ಪೋಯ. ನೀವು ಹೋಗಿ ಬಂದಿಲ್ಲ ಒಳಗೆ? ದುಡ್ಡು ಬೇಕಾ? ದುಡ್ಡಿಲ್ಲ ಕೈಲಿ. ಬೇಗ ಬೇಗ ರೀಚಾರ್ಜ್ ಮಾಡಿ ಬಾ ಟಕ್ಕತ. ರೀಚಾರ್ಜ್ ಆತು ಪೋಯಾಗ. ನಮ್ಮ ಥರನೇ ನೋಡಿ ಇಲ್ಲಿ ಸುಮಾರು ಜನ ರೈಡೆಲ್ಲ ಹೋದವೆ, ಮೈಂಡ್ ಫ್ರೀ ಆಗುತ್ತಾ ನೋಡಿ. ಮುಂದ್ಗಡೆ ಹೋಗ್ತಾಳ ನೋಡಿ ಬುಲೆಟ್ಲಿ, ನಾವು ಅಪಾಚಿಲಿ ಹೋಗ್ತಾಳ ಅಷ್ಟೇ. T V S Apache is the most powerful machine in the world. Nisargadhama ನೋಡಿ, ಕುಶಾಲನಗರಕ್ಕೆ ಬಂದರೆ ನಿಮಗೆ ನಿಸರ್ಗಧಾಮಕ್ಕೆ ಹೋಗು. ಇಲ್ಲಿ ನೋಡಿ ನಿಸರ್ಗಧಾಮ ಎಲ್ಲ ಮಸ್ತಾಗಿ ಮಾಡ್ಯಾಳ ಮಾತ್ರ.
ಗಾಡಿ ನಿಲ್ಸಕ್ಕೆ ಇಪ್ಪತ್ತು ರೂಪಾಯಿ ಫೀಸ್ ಕಟ್ಟಬೇಕು ವರ್ಷಿಗೆ.
ಗಾಡಿ ನಿಲ್ಸಿಕೆ ಇಪ್ಪತ್ತು ರೂಪಾಯಿ ಫೀಸು.
ಮತ್ತೆ ಒಳಗಡೆ ಹೋಗಕ್ಕೆ ನಲವತ್ತು ರೂಪಾಯಿ ಒಬ್ಬರಿಗೆ.
ಹೌದಾ?
ಹಾ,
ನಾನಂತೂ ಇದುವರೆಗೂ ಓದ್ಲೆ.
ನಾನು ಕೂಡ ಎಲ್ಲ ಕರ್ಕೊಂಡು ಹೋಗೋಳೆ.
ಹಾಂ, ಮಸ್ತಾಗುಟ. ಮತ್ತೆ ರೈಡ್ ಹೋಗೋಣ ಒಬ್ಬನೆಲ್ಲರೂ ಹೋಗಿ ಬಿಡಬೇಡಿ, ಯಾರನ್ನಾರು ಹಿಂದೆ ಕೂರ್ಸಿಕೊಂಡೋಗಿ ಮಾತಾಡ್ಕೊಂಡು ಹೋಗಿ ಲಾಯ್ಕಿರ್ತದೆ. ಇಲ್ಲ ಬೋರ್ ಬೋರ್ ಹಿಡ್ದೋದೆ ಬೇಗ. ಇಲ್ಲ
ಹೋಗಕ್ಕನ ಹೌದು. ಮತ್ತೆ ಡೋಸಾ ಕವನ ಇಟ್ಕೊಳಕು ರಸ ಮಾತಾಡಿಕಲ್ಲ ಹಾಕಿದ್ರೆ.
ಹಾಂ, ರಸ ಥ್ರಿಲ್ಲಿಂಗ್ ಎಲ್ಲ ಮಾತಾಡ ಹಿಂದೆ ಕೂತ್ಕೊಂಡು, ಆಗ ನಿಮಗೆ ಬೋರಲ್ಲೇ. ಮತ್ತೆ ಗುಮ್ಮ ಕೂತಂಗೆ ಕೂತವ್ರನ್ನೆಲ್ಲ ದೇವ್ರನ್ನೇ ಕರ್ಕೊಂಡು ಹೋಗ್ಬೇಡಿ, ಅವ್ರು ಕರ್ಕೊಂಡೋಗಿ ಕೂಡ ಪ್ರಯೋಜನ ಇಲ್ಲ, ವೇಸ್ಟ್.
ಹಾ,
ಹಾಂ, ಮತ್ತೆ ನಿಮಗೆ ಬೋರ್ ಹಿಡ್ದೋದೆ ಜೀವನ. ಮತ್ತೆ ಹಾಗೆ ಏನಿದ್ರು ಕೊಡಗೆ ಯಾಕೆ ಹೇಳಿ, ದಾಟಿದಂಗೆ ಅದರ ವೈಬೇ ಚೇಂಜ್ ಆಗಿದೆ ಫುಲ್. ಆ ರೋಡ್ ಇರಲಿ, ಆ ನೇಚರ್ ಆಗಲಿ, ಅದು ದಾಟಿದಂಗೆ ಅದರದ್ದು ಇದೇ ಹೋಗಿ ಹೋಗಿಬಿಟ್ಟದೆ ಕಳೆನೆ. ಕುಶಾಲನಗರ ದಾಟಿದಂಗೆ ಸಾಕು.
ಹೋಯ್ತುಂಟು.
ಹಾಂ, ಅಲ್ಲ ಕುಶಾಲನಗರ ದಾಟಿದಂಗೆ ಸಾಕು, ಸ್ಟ್ರೈಟ್ ರೋಡು, ಒಂದು ಥ್ರಿಲ್ಲಿಂಗ್ ಇರಲ್ಲ ಏನಿಲ್ಲ, ಒಟ್ರಾಸಿ ಗುಮ್ಮ ಹೋಗ್ತಾ ಇರೋದಷ್ಟೇ. ರೀಲ್ಸಲ್ಲೆಲ್ಲ ನೋಡ್ದಂಗೆ ಲಾಸ್ಟಿಗೆ ಯಾವುದಾದ್ರೂ ಸ್ಕೂಟಿಯಿಂದನೇ ಹೋಗೋ ಅಂತ ಪರಿಸ್ಥಿತಿ. ಕೆಲವು ಬಂದವೆ ನೋಡಿ ಲೈಫಿಗೆ ಬಂದವೆ, ಮೆಸೇಜ್ ಮಾಡುವೆ, ಕಾಲ್ ಮಾಡುವೆ, ಇಷ್ಟ ಅದಾವೆ, ನಮ್ಮ ಪ್ರೀತಿನ ಹೇಳ್ಕೊಳಿಕ್ಕೆ ಹೋದವೆ. ಲಾಸ್ಟಿಗೆ ಕೊನೆಯಲ್ಲಿ ಎಂತ ಮಾಡಿ ಹೇಳಿ ಬ್ಲಾಕ್ ಲಿಸ್ಟಿಗೆ ಹಾಕಿ ಹೋಗ್ತಾ ಇದ್ದಾವೆ. ಎಲ್ಲ ವೇಸ್ಟು ಈ ಲವ್ ಗಿವ್ ಎಲ್ಲ ಸುಮ್ಮನೆ ಟೈಮ್ ವೇಸ್ಟು. ಲೈಫ್ಲೇ ದುಡ್ಡು ಮಾಡಿ ಯಾರು ಜೀವನದಲ್ಲಿ ಚಿಂತೆ ಬಂದುಬಿಟ್ಟಿತ್ತು.
ಯಾಕೆ ನಾವು ಮುಂದೆ ಹೋಗೋರ ಬಗ್ಗೆ ಜಾಸ್ತಿ ತಲೆ ಎಲ್ಲ ಕಟ್ಕೊಂಬಲ್ಲ, ಅವು ಇದ್ದವಲ್ಲ. ನಾವು ನಮ್ಮ ಪಾಡಿಗೆ, ಅವು ಅವರ ಪಾಡಿಗೆ. ವಂದನೆಗಳು ಪಟ್ಟಣ ಪಂಚಾಯಿತಿ ಕುಶಾಲನಗರ. ಲೈಫ್ಲಿ ಎಂತ ಮಾಡಿಕಾಲೆ, ಈ ಥರ ಕಷ್ಟಗಳೆಲ್ಲ ಬರ್ತಿರ್ತವೆ, ಅದನ್ನು ಎಲ್ಲವನ್ನು ಎದುರಿಸೋಕೆ ರೆಡಿಯಾಗಿರೋದು ನೀವು. ಬರೀ ಮೋಟಿವೇಶನ್ ಮಾತೇ ಆತಲ್ಲ ಆ ಕಡೆಯಿಂದ. ಓಯ್, ನಮ್ಮದು ಬರೀ ಮೋಟಿವೇಶನ್ ಮಾತೇ ಆತಲ್ಲ ಆ ಕಡೆಯಿಂದ ಅಂತ. ಇನ್ನು ನಮ್ಮ ಇನ್ನು ನಮ್ಮ ರೂಟೇ ನೆಟ್ಟಾಗಿಲ್ಲ, ಉಳ್ದೋಕೆ ಸಜೆಷನ್ ಕೊಡ್ದೆ ಆಯ್ತು. ಈ ಥರ ನೋಡು, ಕಾರ್ ಕಾರ್ಗೆಲ್ಲ ನೋಡು, ಸಡನ್ನೇ ಬಂದು ಒಂದೇ ತೆಗೆಟ ಮೈನ್ ರೋಡಿಗೆ ಆತ.
ನಾವು ಒಂದ್ಸತಿ ಕಾರ್ ನೋಡಿಕ್ ಹೋಗಿದ್ದವಲ್ಲ.
ಯಾಕೆ ತೆಗ್ದ ಒಂದು ಗೊತ್ತಲೆ, ಒಂದು ಆ ಕಡೆ ಈ ಕಡೆ ನೋಡ್ಲೆ ಒಂದಿಲ್ಲ, ಒಟ್ರಾಸಿ ತೆಗೆದು ಬಿಡುದು. ಯಾವನವ್ರು ಬಂದು ಹೆಟ್ಟಿರೆ
ಓ ಮೋಯೆ ಮೋಯೆ
ಹಾಂ ಮೋಯೆ ಮೋಯೆ ಲಾಸ್ಟಿಗೆ ಸುಮಾರು ಸತಿ ಆಗ್ಬಿಟ್ರು ನಂಗೆ. ತಗ ಬಂದು ಮೂತಿನ ತಗ ಬಂದು ರೋಡ್ ಮಧ್ಯೆಗೆ ಇರ್ತಿದ್ದೆ ಮಾರ್ರೆ, ನಾವೆಲ್ಲಿಗೆ ಹೋದು?
ಏನು ಮಾಡಿ ಕಾಲೆ
ನಾವು ಹೋಗ್ತಿಲ್ದ ಮೈನ್ ರೋಡು, ಅವ ತಗೊಂತಿದ್ದ ಅಡ್ಡ ರೋಡು.
ಯುಗ ಎಲ್ಲ ಕಲಿಯುಗ.
ಜೀವ ತೆಗೆಯುವ ಯುಗ.
ಅದು ಏನಿದ್ರು ನಮ್ಮ ಕೊಡಗು ಥ್ರಿಲ್ಲಿಂಗ್ ರೋಡ್ ತಳ್ರೆ. ಆಫ್ ರೋಡಿಗೆ ಆಫ್ ರೋಡು, ಟರ್ನ್ಗಳಿಗೆ ಟರ್ನು, ಬೆಟ್ಟ ಬೇಕಾ, ಗುಡ್ಡ ಬೇಕಾ, ಹೊಳೆ ಬೇಕಾ, ಜಲಪಾತ ಬೇಕಾ, ಎಲ್ಲ ಉಂಟು. ಇಲ್ಲಿ ನೋಡಿದ್ರೆ ಖಾಲಿ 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 ಖಾಲಿ, ಎಂತನೂ ಕಾಣಲೆ ಸುತ್ತಮುತ್ತ, ಬರೀ ಬಿಲ್ಡಿಂಗ್ ಅಷ್ಟೇ. ಹ್ಞೂ ಆದರೂ ಅಂತ ಎಂಥರ ಲಾಯ್ಕ ಈ ಥರ ರೈಡೆಲ್ಲ ಹೋಕೆ ಎಂತ ಮಾಡ್ದು ನೋಡಿ. ಸ್ಟ್ರೈಟ್ ರೋಡ್ ಮಾತ್ರ, ಎಲ್ಲಿ ಟರ್ನ್ ಇಲ್ಲ ಒಂದಿಲ್ಲ, ಬೋರ್ ಹಿಡಿದು ಸಾಯ್ತುಂಟು ಎಕ್ಸಿಟ್ ಕೊಡೋಕ್ಕೆ. ಮತ್ತು ನಿಮಗೆ ಈ ಈ ಕಡೆ ಬಂದರೆ ಎಲ್ಲಿ ನೋಡ್ರು ಕಪ್ಪು ಮಣ್ಣು ಜಾಸ್ತಿ. ಈ ಕಡೆ ಕಪ್ಪು ಮಣ್ಣು ಜಾಸ್ತಿ ಅಲ್ಲ ನಮ್ಮ ಕೊಡಗಿಗಿಂತ, ಒಂದು ಅದು ಫಲವತ್ತತೆ ಜಾಸ್ತಿ ಕಡೆ. ಸೊ ಇಲ್ಲಿ ತರಕಾರಿ ಗಿರ್ಕಾರಿ ತೆಂಗು ಅಡಿಕೆ ಗಿಡಿಕೆ ಎಲ್ಲ ಬೆಳೆದವೆ ಈ ಸೈಡ್, ನಮ್ಮ ಸೈಡ್ ಥರನೇ. ಆದರೆ ಸ್ವಲ್ಪ ಲಾಯ್ಕನೇ ಬಂದದೆ ಜೋಳ. ಆದರೆ ನೀರು ಕಮ್ಮಿ, ಎಂತ ಮಾಡೋದು ಇಲ್ಲಿ, ಒಣ ಪ್ರದೇಶ ಆದ ಕಾರಣ ಕಪ್ಪು ಮಣ್ಣು ಬಂದದ ಅನಿಸಿದೆ.
ಬರಡು ಭೂಮಿ, ಎಲ್ಲಿಯೂ ನೀರಿಲ್ಲ, ಎಲ್ಲ ಬತ್ತಿ ಹೋಗ್ತುಂಟು. ಆ ಫೈನಲ್ ಆಗಿ ನಾವು ಪಿರಿಯಾಪಟ್ಟಣಕ್ಕೆ ತಲುಪಿದೆವು. ಪುರಸಭೆ ಪಿರಿಯಾಪಟ್ಟಣ, ಶಕ್ತಿ ದೇವತೆ ನಗರಕ್ಕೆ ಸ್ವಾಗತ ಸುಸ್ವಾಗತ ಬೋರ್ಡ್ ಹಾಕೊಳ್ಳೋ ದೊಡ್ಡದಾಗಿ. ಹೆವಿ ಗಾಳಿ ಮಾತ್ರ ಹೊರಗಡೆ, ಮಾತಾಡ್ರು ಸಹ ಕೇಳಿಕಿಲ್ಲ ನೋಡಿ. ಇಲ್ಲೆಲ್ಲ ನೀರೆಲ್ಲ ಇದ್ದದೆ ಈ ಕಡೆ ಆ ಕಡೆ ಎಲ್ಲ ಒಂದು ಕೆರೆ ಟೈಪಲ್ಲಿ ನೋಡಿ, ನೀರೇ ಇಲ್ಲೇ ಪೂರ್ತಿ ಖಾಲಿ ಆಗ್ಬಿಟ್ಟು ಬತ್ತಿ ಹೋಗಿ ಬಿಸಿಲಿಗೆ. ಅಷ್ಟು ಬಿಸಿಲು ಮಾತ್ರ ಈಗ ಮಾತ್ರ. ದೊಡ್ಡ ಬಂಗ್ಲೆ ಪೂರ್ತಿ ಮುಚ್ಚಿಬಿಟ್ಟಳು ನೋಡಿ. ಕಪ್ಪು ಮಣ್ಣೇ ಜಾಸ್ತಿ ಈ ಕಡೆ ಎಲ್ಲ ಕಂಡದಲ್ಲ ನಿಮಗೆ. ಪಿರಿಯಾಪಟ್ಟಣಕ್ಕೆ ಸ್ವಾಗತ ಸುಸ್ ಯಬೋ, ಇದ್ಯಾರು ಗುರು? ಯಾವುದೋ ಮೂವಿಲಿ ಬಿಳಿ ದೆವ್ವ ಇದ್ದದಲ್ಲ ಹಂಗೆ ಕಾಣ್ತೋಟು. ಹ್ಞೂ
ಚೆನ್ನಾಗಿ
ಛೇ, ಒಂದು ನಂಬರ್ ಪ್ಲೇಟಿಗಾಗಿ ಮೈಸೂರು ಗಂಟ ಹೋಗಲ್ಲ, ಅದೇ ಬೇಜಾರು ಹಿಡಿತಿರ್ತು. ಜಸ್ಟ್ ಕುಶಾಲನಗರಕ್ಕೆ ಎಲ್ಲರೂ ಕಳಿಸಿಕೊಟ್ಟಿದ್ರೆ ಸ್ವಲ್ಪ ಈಸಿಯಾಗಿರುತ್ತಿತ್ತು. ಫೋನ್ ಮಾಡಿದೆ ಬಟ್ ಕಳಿಸಿ ಕೊಡತ್ಲೆ. ಏನು ಮಾಡ್ದು, ಒಂದು ರೈಡ್ ಆತಲ್ಲ ಮೈಸೂರಿಗೆ, ಹೋಗಿ ಬರೋಣ. ಹ್ಞೂ ಇಲ್ಲೇ
ಸಿಟಿ ಒಳಗಡೆ ಆದರೆ ಹಿಂಸೆ ಅಲ್ಲ.
ಹಾಂ, ಅದನ್ನು ಹುಡುಕಿಕೆ ಇದು ಗೂಗಲ್ ಮ್ಯಾಪ್ ಹಾಕೊಂಡು ಸಾಕದೆ ಮತ್ತೆ.
ಮತ್ತೆ ನಮಗೆ ಇಲ್ಲಿನವಕ್ಕೆ ಸಿಟಿ ಒಳಗಡೆ ಸ್ವಲ್ಪ ಗಾಡಿ ಹೊಡಕ್ಕೆ ಕಷ್ಟನೇ.
ಹಾಂ, ಇಲ್ಲಿ ನಮಗೆ ಅಭ್ಯಾಸ ಉಂಟಲ್ಲ.
ಹಿಂಗೆ ಬೈಕಲ್ಲೇ ಹೋಗಪ್ಪ, ನಾ ಕಾರ್ಲಿ ಹೇಳ್ದು
ಅಲ್ಲ, ನಿಂಗೆ ಅಭ್ಯಾಸ ಇಲ್ಲ ಮತ್ತೆ?
ಅಭ್ಯಾಸ ಉಂಟು ಅಂತೂ ಸಮೇತ ಎಷ್ಟು ನೋಡಿಕೊಂಡ್ರು ಸಮೇತ ಅಲ್ಲಿ ರಾಂಗ್ ನುಗ್ಗುದುರ ಫಾಲೋ ಮಾಡ್ಲೆ ಒಟ್ರಾಸಿ ನುಗ್ಗುದವು.
ಹಾಂ, ಫಾಲೋ ಮಾಡಲಿ ಔಟ್ರಾಸಿ.
ಅದು ನಾವು ಅದಕ್ಕೆ ನಾವು ಫುಲ್ ಆಕ್ಟಿವ್ಲೇ ಇರೋಕು ನಾವು
ಹಾಂ, ಯಾವ ಟೈಮಲ್ಲಿ ಹೆಂಗೆ ಬಂದು ಗುದ್ದಿರೋದು ಗೊತ್ತಿಲ್ಲ.
ಹೇಳಿಕೆ ಅದೇ ಅವರ. ಮತ್ತೆ ಒಂದು ರೋಡ್ ಮಿಸ್ ಆತು ತೇಡ್ರೆ ನಮ್ಗೆ ಲೆಫ್ಟಿಗೆ ಹೋಗ್ಬಿಟ್ಟು ನಾವು ರೈಟಿಗೆ ಒಳತಾಡ್ರೆ ನಮ್ಮ ಪಣಿ ಕೊಟ್ಟಿದ್ದು
ಹಾಂ, ಲೆಫ್ಟಿಗೆ ಬಾಕಿ ಸುಮಾರು ಹೊತ್ತದೆ
ಏಕದ ಮೇಲೆ ಕಾಲ ನಾ ಎಷ್ಟೋ ಸತಿ ಎಳೆದು ಬಿಟ್ಟಳೆ.
ಸವಾಸಲ್ಲ. ಅದಕ್ಕೆ ಲೆಫ್ಟಿಗೆ ಹೋಗೋದಿದ್ರೆ ಮೊದಲೇ ಅಲರ್ಟ್ ಆಗಿ ಸೈಡಿಗೆ ಹೋಗಿಬಿಡಬೇಕು.
ಗೂಗಲ್ ಮ್ಯಾಪ್ ಒಂದೊಂದು ಸತಿ ಎಲ್ಲ ಉಲ್ಟಾ ಪಲ್ಟಾ ತೋರ್ಸಿರ ಅದ್ರ ಸವಾಸಲ್ಲ.
ಈ ಕಡೆ ಮೈಸೂರು ಹಿಂಗೆ ಸಿಟಿ ಕಡೆ ಬೇಕಾಕನ ನೋಡ್ಕೊಂಡು ಹೋಗಿ, ಹಿಂಗೆ ಒಟ್ಟಿಗೆ ಮಾತ್ರ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಡಿಸ್ಟೆನ್ಸ್ ಎಲ್ಲ ಮಾಡಿ ಹೋಗಿ. ಯಾಕೆ ತಳ್ರೆ ಸಡನ್ ಎಲ್ಲ ಬ್ರೇಕ್ ಹಾಕುವೆ ಇವು ನೋಡಿ ಕಾಲೆ. ಏನು ಮಾಡಿ ಕಾಲೆ ಹೋಗಿ ಬಡಾತ ಹಿಂದೆಂದ ಗುದ್ದೋಕಷ್ಟೇ. ಹ್ಞೂ ಹೆವಿ ಡೇಂಜರ್. ಎಷ್ಟು ಗ್ಯಾಪ್ ಡಿಸ್ಟೆನ್ಸ್ ಇದೆ ಅಷ್ಟು ಗ್ಯಾಪ್ ಡಿಸ್ಟೆನ್ಸ್ ಮಾಡಿ ಹೋಗಿ. ಪಿರಿಯಾಪಟ್ಟಣ ಮುಕ್ತು, ಇನ್ನು ನೆಕ್ಸ್ಟ್ ಸಿಗೋದು ನಮಗೆ ಹುಣಸೂರು. ಈಗ ಹುಣಸೂರು ರೈಡಿಗೆ ಸ್ವಾಗತ, ಬನ್ನಿ ಪೋಯ. ಜಿಂಗ ಚಿಕ್ಕ ಜಿಂಗ ಚಿಕ್ಕ ಕುಚ್ಚು ಕುಚ್ಚು ಟುವಿ ಟುವಿ. ಮುಂದ್ಗಡೆ ಕಾರ ಏನು ಸಡನ್ ಬ್ರೇಕ್ ಹಾಕಿತ್ತಂತ. ಸೊ ಹಂಗೆ ಆಟೋದವ ಬ್ರೇಕ್ ಹಾಕಿತ್ತು, ನಾನು ಜಸ್ಟ್ ಮಿಸ್ ಗುದ್ದಿ ಬಿಡ್ತಿದ್ದೆ. ಅದಕ್ಕಾಗಿ ಹೇಳ್ದೆ ನೋಡ್ಕೊಂಡು ಹೋಗಿ ಈತ. ಹ್ಞೂ
ಅಂದಾಜು ನಮ್ಮಲ್ಲಿಗೆ ಮಾಮೂಲಿ ಇನ್ನೂರೈವತ್ತು ಮುನ್ನೂರು ತೆಗೆಯೋದು ಮೂರ್ನಾಡಲ್ಲ ಹಾಗಾದ್ರೆ.
ಲಾ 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 ಯಾಕಂದ್ರೆ ಹೆಂಗೆ ಹೋನೆ ಸ್ವಲ್ಪ ಬೂಸ್ಟ್ ಆಗ್ಬಿಟ್ಬಿಟ್ಟು ರೈಡು. ಸೊ ಗುಮ್ಮ ಹೋದೆ. ಇನ್ನು ಮೊನ್ನೆ ಪೋಯ ಒಂದು ಸ್ಪೀಡ್ ರೈಡು ಒಂಥರ ಚಂದ ಇದ್ದಲ್ಲ. ಎಂಬತ್ತೈದು ಅನ್ನೂರು ದಾಟಿಬಿಟ್ನಾ. ಆ ಹಾ ಹಾ ಹಾ
ಹಲೋ,
ರೋಡ್ ರೋಲ್ ಬರ್ತುಟು ಹೊಸದ್ರ ಸಾಕು ನಮ್ಮ ಮೇಲೆ. ಫುಲ್ ಟ್ರಾಫಿಕ್ ಉಟ್ಟಲ್ಲ, ಫುಲ್ ಟ್ರಾಫಿಕ್ ಉಟ್ಟಲ್ಲ.
ಹಾಂ,
ಹುಣಸೂರು ಯಾಕೆ ಹೆಸರು ಬತ್ತು?
ಹುಣಸೂರದ
ಹ್ಞೂ ಹುಣಸೆ ಹಣ್ಣು ಜಾಸ್ತಿ ಅದಕ್ಕೆ,
ಯಾರಿಗೆ
ಹುಣಸೆ ಮರ.
ಗೊತ್ತು.
ಫುಲ್ ಟ್ರಾಫಿಕ್ ಉಟ್ಟು.
ಹಾಂ, ನಮ್ಮ ಸಂವಿಧಾನ ಜಾಗೃತಿ ಜಾತ
ಹ್ಞೂ ಎಂಥ ಜಾಗೃತಿನೋ.
ಅದರ ಉಪಹಾರ.
ಅಮ್ಮನ ಕೈ ರುಚಿಯಾ
ಅದು ಭಯಂಕರ ಫೇಮಸ್ ಆ ಗಾಡಿ ಊಟ.
ಆ ಗಾಡಿ.
ಹಾಂ, ಮನೆ ಊಟ ಭಾಳ ಹಾಕಿದ್ದಾರೆ.
ಹಾಂ ಟೌನ್ ಮಧ್ಯೆ ಬಂದರೆ ಈ ಥರನೇ ಒಟ್ರಾಸಿ ಬಂದು ಬಂದು ನುಗ್ಗಿಸ್ತಾ ಇದ್ದ ಹಿಂಗೆ. ನೋಡ್ಕೊಂಡೋಗಿ ಆತ. ಒಂದು ಹೆಲ್ಮೆಟ್ ಇಲ್ಲ, ಒಂದಿಲ್ಲ. ಹ್ಞೂ ಒಟ್ಟು ಮೊನ್ನೆ ಹಿಂಗೆ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಪೋಯ ಎಲ್ಲರ ನಾವೆಂತಿಗೆ ಮೈಸೂರಿಗೆ ತಲುಪುಲೆ. ಸೊ ಎಂತ ಮಾಡ್ದು, ಯಾರ ಸಹವಾಸ ಮಾಡ್ರು ಈ K S R T C bus ಅವರ ಸಹವಾಸ ಮಾತ್ರ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಭಯಂಕರ ಡೇಂಜರ್ ಇವು ಮಾತ್ರ. ಯಾವ ಟೈಮಲ್ಲಿ ಹೆಂಗೆ ಹೇಳ್ದೋ ತಿಳ್ಕಾಲೆ. ಮೊನ್ನೊಂದಿನ ನೋಡ್ಕೊಂಡು ಹೋಗಿ ಇವ್ರ ಜೊತೆ ಹೋಗಕ್ಕನ ನೋಡಿ ನುಗ್ಸೋದು ಹೆಂಗೆ ಆತ. ಶಿಶ್ ಎಂತ ಮಾರ ಹಂಗೆ ಹೋಗ್ತಟವ.
ಸರಿ ಹೊಡಿತಪ್ಪ
ಓಯ್
ಬೈಕ್ ಚೌ
ಒಟ್ರಾಸಿ ನುಗ್ಗಿಸ್ತಟು. ಎಷ್ಟು ಸ್ಪೀಡ್ಲಿ ಹೋಗ್ತಟು ಮಾರ ಅವ? ಎಂಬತ್ತರಲ್ಲಿ ಕಾರ್ಲಿ ಹೋದಂಗೆ ಹೋದವಪ್ಪ.
ಹೆದರಿಕೆ ಜಳ ಆಗ್ತದೇ ಇಲ್ಲ.
ಯಾರನ್ನಾರು ಸಾಯಿಸಿಬಿಟ್ರು ಆಯ್ತು.
ಅವು ಮತ್ತೆ ಅವ್ರನ್ನ ಕಾಂಬಕಕ್ಕನೆಲ್ಲ ಸೈಡಿಗೆ ಹೋದವಲ್ಲ ಎಲ್ಲರೂ.
ಹಾಂ ಇವು
ನೋಡಿ ಅದೇ ಹೇಳುದು,
ಇಲ್ಲಿಗೆ ಮಾರ ಯಾರನ್ನಾರು ಸಾಯಿಸಿಬಿಟ್ಟು ಅಲ್ಲತ ಅವ.
ಅವು ಹಂಗೆ.
ಅಲ್ಲ ಆ ಕಾರ ಹೋದು ನೋಡ್ದ, ಇವಾಗ ಹೋಗಿ ಗುದ್ದಿನ ಗುದ್ದಿನ ತಳ್ದಂಗೆ ಹೋಗ್ತಟು ಬಸ್ ಅವಂಗೆ. ನಾನು ಮೈಸೂರಿಂದ ಮನೆಗೆ ಹೋಗ್ತಿದ್ದಲ್ಲ ವಾಪಸ್ ಹೋಗಕ್ಕನ, ಎಲ್ಲಿ ಟೀ ಕುಡ್ದು ಹೋಗ್ತಿದ್ದೆ. ಹ್ಞೂ ಮೈಸೂರು ಬಾಕಕ್ಕನ ಹಳೆ ನೆನಪೆಲ್ಲ ಬಂತದೆ. ವರ್ಕ್ ಮಾಡ್ತಿರ್ಕನ ಓಡಾಡ್ದ ಜಾಗ.
ಆರ್ಮಿ ಮ್ಯಾನ್ ಐತಿತ್ತು ಎಲ್ ಬೋರ್ಡ್ ಹಾಕೊಂಡು
ಹಾಂ ಇದೆಂತ ಕೆಲ್ ಬೋರ್ಡ್ ಹಾಕಿಬಿಟ್ಟದಕ್ಕೆ.
ಅದರ ನಂಬರ್ ನೋಡು,
ಹಾಂ ಇದೆಂತ ಈ ಥರ double one zero two two M.
Metre ಗೀಟ್ರಲ್ಲಿ ಹಾಕು.
ಹಾಂ ಏ ನಂಬರೇ ಇಲ್ಲೇನ ಎಂತ ಕತೆ ಇದಕ್ಕೆ?
ಮತ್ತ
ಆರ್ಮಿ ಗಾಡಿ ಆರ್ಮಿ ಗಾಡಿ ಅದು ಟಯರಲ್ಲಿ ಎಷ್ಟು ದೊಡ್ಡದಲ್ಲ,
ಹಾ
full off roading. Tanker truck.
ಸುಮಾರು
Yeah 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 yeah
ಒಂದು ಬಿಡ್ರ
ಆರ್ದು ಬಿಟ್ರ ಒಂಚೂರು ಕ್ಲಚ್ ಬಿಟ್ಟೋದು. ಏ ಸುಮಾರು ಟ್ರಕ್ಗಳಾರ. ಓಯ್ ನಾವತ್ತ ಲಡಾಕಿಗೆ ಬಂದ ನಂಗೆ.
ಕಾರ ಬರ
ಹಾಂ ನಂಗೆ ಯಾಕೋ ಡೌಟು, ನಾವು ಲವ್ ಮೈಸೂರು ಬತ್ಲೆ ಲಡಾಖ್ ಬಂದಳು.
ಲಾರಿಗಳೆಂತ ಲಾಯ್ಕ
ಹೋದ್ರಾ?
ಆರ್ಮಿ ಟ್ರಕ್, ಆರ್ಮಿ ಟ್ರಕ್ ಸುಮಾರು ಇದಪ್ಪ. ಯುದ್ಧ ಗಿದ್ದ ಆದ್ರೆ ಹೆಂಗೆ ಮೈಸೂರ್ಲಿ. ಟಯರ್ ಮಾತ್ರ ಸರಿಯಾಗಿ ಕೊಟ್ಟು. ಆಫ್ ರೋಡಿಂಗ್ ಎಲ್ಲ ಮಸ್ತ್,
ಜೆ ಸಿ ಬಿ ಟೈರ್ ಉಂಟು.
ಆಫ್ ರೋಡಿಂಗ್ ಎಲ್ಲ ಮಸ್ತ್.
ಹೌದು
ಬ್ಯಾಕ್ ಟೈರ್ ಬೆಂಡ್ ಅಲ್ಲ. ವಾ, ಇದು ನೋಡ್ರ ಜನ್ರೇಟರ್ ಅಲ್ಲ. ಹಾ,
ಹೌದಾ ಹೌದಾ?
ಕ್ಯಾಂಪಿಂಗ್ ಇದ್ದದಲ್ಲ,
ಕ್ಯಾಂಪದೇ ಆಗಿರೋದಿಲ್ಲ. ಹೌದು.
ಕ್ಯಾಂಪಿಂಗ್ ಜನ್ರೇಟರ್ ಎಲ್ಲ ಬೇಕಲ್ಲ.
ಹಾ.
ಶಿಶ್, ಒಂಚೂರು ಸ್ಪೀಡ್ ಆದ್ರೆ ಹಂಪು ಬಂದತ್ತು ಮಾರ್ರೆ. ಮೈಸೂರು ಸವಸಲ್ಲ. ಈ ಬ್ಯಾಕ್ದು ಬೇಕು ಬೇರೆ ಕಮ್ಮಿ ಉಂಟು.
ಹಾ,
ಇದೆಂತ ಲಾರಿ ಒಂದು ಗೊಬ್ಬರ ಲಾರಿ.
ಆರ್ಮಿ ಗಾಡಿ.
ಆರ್ಮಿ ಗಾಡಿ ನೋಡಿ ಮುಗ್ಸ್ ಮುಗ್ಸಿ ಆತು.
ಇದು ಒಂದು ಆರ್ಮಿ ಕಲರ್ ಹೋಯ್ತು.
ಆರ್ಮಿ ಕಲರಲ್ಲಿ ಒಂದು ಜೀಪ್ ಹೋಗ್ತುಂಟು ಬೇರೆ. ಆರ್ಮಿ ಗಾಡಿ ನೋಡಿ ನೋಡಿ ಅಲ್ಲ.
ಹಾ.
ಅದು ಈಗ ಜಸ್ಟ್ ಎಂತ ಮಾಡ್ತುಂಟು ಮಾರ್ರೆ ಕಾರ. ವಾಟ್ರಸ್ ತೆಗ್ದವ ಭಯ ಆಗ್ತುಂಟು. ಓಯ್ ಓಯ್ ಸಂಜು,
ಹಾ.
ಒಟ್ರಾಸಿ ತೆಗ್ದವ ಆಯ್ತಾ, ಭಯ ಆಗ್ತುಂಟು
ಹಾ.
ಅಮ್ಮ ದೇವ. ಫೈನಲ್ ಆಗಿ ಮೈಸೂರಿಂದ ನಂಬರ್ ಪ್ಲೇಟ್ ಕೂಡ ತಗೊಂಡು ಬಂದಾತು ನೋಡಿ. ಹಿಂಗೆ ಉಂಟು I N D number plate. ಇನ್ನು ಫಿಕ್ಸ್ ಮಾಡೋಕು. ಹಾಗೆ ಜೊತೆಗೆ ಬ್ಯಾಕಲ್ಲಿ ಕೂತಂಗೆ ಹೆಲ್ಮೆಟ್ ಇಲ್ಲ ಅಂತೇಳಿ ಐನೂರು ರೂಪಾಯಿ ಫೈನ್ ಕೂಡ ಕಟ್ಟಿಯೋಳು. ನೋಡ್ಕೊಂಡೋಗಿ ಮೈಸೂರಿಗೆ ಹಾಕೋಣ, ಬ್ಯಾಕ್ಲಿ ಕೂತಂಗೆ ಹೆಲ್ಮೆಟ್ ಹಾಕೊಂಡೋಗಿ. ಸೊ ಇನ್ನು ಮುಂದಿನ ವ್ಲಾಗ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ. ಹಿಂಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.
Yeah.